ದೀಪವೈಭವ ರಚನೆ ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ. ಸಾಲು ಸಾಲಲಿ ದೀಪ ಬೆಳಗಿದೆ, ಸಾಲು ಸಾಲಲಿ ದೀಪ ಬೆಳಗಿದೆ, ಲಕ್ಷ ದೀಪವು ಶಿವನಿಗೆ ವೀಕ್ಷಿಸಲು ಸಹಸ್ರಾರು ಕಂಗಳು, ವೀಕ್ಷಿಸಲು ಸಹಸ್ರಾರು ಕಂಗಳು, ದೃಷ್ಟಿ ತಾಗದೆ ಅವನಿಗೆ ಪಾರ್ವತಿಯ ಪ್ರಿಯ ದೇವಗೆ. ಸಾಲು ಸಾಲಲಿ ದೀಪ ಬೆಳಗಿದೆ, ಲಕ್ಷ ದೀಪವು ಶಿವನಿಗೆ. ತಾರೆಗಳು ಒಂದಾಗಿ ಧುಮುಕಿ ಇಳಿಗೆ ಬಂದ ಹಾಗಿದೆ, ತಾರೆಗಳು ಒಂದಾಗಿ ಧುಮುಕಿ ಇಳಿಗೆ ಬಂದ ಹಾಗಿದೆ. ಪಾರ್ವತಿ ಪರಶಿವರೇ ಮೈಯ ಮರೆತು ನರ್ತಿಸಿದಂತಿದೆ, ಪಾರ್ವತಿ ಪರಶಿವರೇ ಮೈಯ ಮರೆತು ನರ್ತಿಸಿದಂತಿದೆ. ಸುಮನಸರೇ ಮುಂದಾಗಿ ಹಣತೆಯ ಹಚ್ಚಿದಂದದಿ ತೋರಿದೆ, ಸುಮನಸರೇ ಮುಂದಾಗಿ ಹಣತೆಯ ಹಚ್ಚಿದಂದದಿ ತೋರಿದೆ. ದರೆಯ ಭಾಗ್ಯಕ್ಕೆ ಎಣೆಯು ಎಲ್ಲಿದೆ, ದರೆಯ ಭಾಗ್ಯಕ್ಕೆ ಎಣೆಯು ಎಲ್ಲಿದೆ. ಸಾಲು ಸಾಲಲಿ ದೀಪ ಬೆಳಗಿದೆ, ಲಕ್ಷ ದೀಪವು ಶಿವನಿಗೆ ವೀಕ್ಷಿಸಲು ಸಹಸ್ರಾರು ಮಂದಿಯೋ ದೃಷ್ಟಿ ತಾಗದೆ ಅವನಿಗೆ, ದೃಷ್ಟಿ ತಾಗದೆ ಅವನಿಗೆ. ಮಂಜುನಾಥನ ಚೆಲುವ ಹೆಚ್ಚಿಸೆ ಅಣ್ಣಪ್ಪನಿರುವ ದ್ವಾರದಿ, ಮಂಜುನಾಥನ ಚೆಲುವ ಹೆಚ್ಚಿಸೆ ಅಣ್ಣಪ್ಪನಿರುವ ದ್ವಾರದಿ. ನೀಗಿ ಕತ್ತಲ ಹೃದಯ ದೇಗುಲ, ನೀಗಿ ಕತ್ತಲ ಹೃದಯ ದೇಗುಲ, ಬೆಳಗುವನು ಕರುಣವಾರಿಧಿ, ಬೆಳಗುವನು ಕರುಣವಾರಿಧಿ. ಸಾಲು ಸಾಲಲಿ ದೀಪ ಬೆಳಗಿದೆ, ಲಕ್ಷ ದೀಪವು ಶಿವನಿಗೆ. ಬೆಟ್ಟದೊಡಲಿನಲ್ಲಿ ನೆಲೆಸಿ ಬಾಹುಬಲಿ, ಬೆಟ್ಟದೊಡಲಿನಲ್ಲಿ ನೆಲೆಸಿ ಬಾಹುಬಲಿ, ಸುತ್ತಮುತ್ತ ಚೆಲ್ಲುತ್ತಿರುವ, ಸುತ್ತಮುತ್ತ ಚೆಲ್ಲುತ್ತಿರುವ ಬೆಳಕಿನೋ ಕುಳಿ, ಸತ್ಯ ಸಹನೆ ಶಾಂತಿಯ ಕೆತ್ತನೆ ಇಲ್ಲಿ, ಸತ್ಯ ಸಹನೆ ಶಾಂತಿಯ ಕೆತ್ತನೆ ಇಲ್ಲಿ.
ಹೊಳೆಯುತ್ತಿದೆ ಹೊಳೆಯುತ್ತಿದೆ ಲಕ್ಷ ದೀಪ ಬೆಳಕಿನಡಿಯಲಿ, ಹೊಳೆಯುತ್ತಿದೆ ಹೊಳೆಯುತ್ತಿದೆ ಲಕ್ಷ ದೀಪ ಬೆಳಕಿನಡಿಯಲಿ. ಸಾಲು ಸಾಲಲಿ ದೀಪ ಬೆಳಗಿದೆ ಲಕ್ಷ ದೀಪವು ಶಿವನಿಗೆ. ವೀಕ್ಷಿಸಲು ಸಹಸ್ರಾರು ಕಂಗಳು ದೃಷ್ಟಿ ತಾಗದೆ ದೃಷ್ಟಿ ತಾಗದೆ ಅವನಿಗೆ, ಪಾರ್ವತಿಯ ಪ್ರಿಯ ದೇವಗೆ, ಪಾರ್ವತಿಯ ಪ್ರಿಯ ದೇವಗೆ.